ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಪಂದ್ಯದಲ್ಲಿ Punjab Kings Delhi Capitals ಅನ್ನ ನಾಲ್ಕು ವಿಕೆಟ್ಗಳಿಂದ ಸೋಲಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ನಾಲ್ಕು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಪಂಜಾಬ್ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಗುರಿಯನ್ನ ತಲುಪಿತು. ಪವರ್ ಪ್ಲೇ ಅಂತ್ಯಕ್ಕೆ ಐವತ್ನಾಲ್ಕು ರನ್ ಕಲೆ ಹಾಕಿ ಉತ್ತಮ ಆರಂಭ ಪಡೆದುಕೊಂಡಿದ್ದ ಡೆಲ್ಲಿ ತಂಡದ ಇನ್ನಿಂಗ್ಸ್ ಆ ನಂತರ ಹಳಿ ತಪ್ಪಿತು. ಮಧ್ಯಮ ಕ್ರಮಾಂಕ ಸಂಪೂರ್ಣವಾಗಿ ಫೇಲ್ಯೂರ್ ಆಯಿತು. ಹೀಗಾಗಿ ಡೆಲ್ಲಿ ತಂಡ ಹತ್ತೊಂಬತ್ತು ಓವರ್ಗಳ ಅಂತ್ಯಕ್ಕೆ ಎಂಟು ವಿಕೆಟ್ ಕಳೆದುಕೊಂಡು ನೂರ ನಲವತ್ತೊಂಬತ್ತು ರನ್ ಕಲೆ ಹಾಕಿತ್ತು. ಹೀಗಾಗಿ ಪಂಜಾಬ್ಗೆ ಏನಿಲ್ಲ ಅಂದ್ರೂ ನೂರ ಅರವತ್ತು ರನ್ಗಳ ಒಳಗಡೆನೆ ಟಾರ್ಗೆಟ್ ಸಿಗಬಹುದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇನ್ನಿಂಗ್ಸ್ನ ಕೊನೆ ಓವರ್ ಬೌಲ್ ಮಾಡಿದ ಹರ್ಷಲ್ ಪಟೇಲ್ ಬರೋಬ್ಬರಿ ಇಪ್ಪತ್ತೈದು ರನ್ ಬಿಟ್ಕೊಟ್ಟು ಡೆಲ್ಲಿ ತಂಡವನ್ನ ನೂರ ಎಪ್ಪತ್ತು ರನ್ ದಾಟೋ ಹಾಗೆ ಮಾಡಿದ್ರು. ಈ ಓವರ್ನಲ್ಲಿ ಡೆಲ್ಲಿ ಪರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿದಿದ್ದ ಇಪ್ಪತ್ತೊಂದು ವರ್ಷದ ಯುವ ಆಟಗಾರ ಅಭಿಷೇಕ್ ಪೋರೆಲ್ ಪಂಜಾಬ್ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡಿಬಿಟ್ರು. ಹರ್ಷಲ್ ಪಟೇಲ್ ಬೌಲ್ ಮಾಡಿದ ಇನ್ನಿಂಗ್ಸ್ನ ಕೊನೆಯ ಓವರ್ನ ಮೊದಲ ಐದು ಎಸೆತಗಳಲ್ಲಿ ಅಭಿಷೇಕ್ ಪೋರೆಲ್ ಐದು ಬೌಂಡರಿಗಳನ್ನ ಸಿಡಿಸಿದ್ರು. ಮೊದಲ ಎಸೆತವನ್ನ ಬ್ಯಾಕ್ವರ್ಡ್ ಸ್ಕ್ವೇರ್ ಲೆಗ್ ಕಡೆಗೆ ಬೌಂಡರಿ ಬಾರಿಸಿದ ಪೋರೆಲ್ ಎರಡನೇ ಎಸೆತವನ್ನ ಡೀಪ್ ಮಿಡ್ ವಿಕೆಟ್ ಮೇಲೆ ಸಿಕ್ಸರ್ ಗಟ್ಟಿದ್ರು. ಮೂರನೇ ಎಸೆತ ಸ್ಕ್ವೇರ್ ಲೆಗ್ ಮೇಲೆ ಫೋರ್ಗ್ ಹೋಯಿತು. ನಾಲ್ಕನೇ ಎಸೆತವನ್ನ ಪೋರೆಲ್ ಥರ್ಡ್ ಮ್ಯಾನ್ ಓವರ್ನಲ್ಲಿ ಫೋರ್ ಹೊಡೆದ್ರು. ಐದನೇ ಎಸೆತವನ್ನ ಸಿಕ್ಸರ್ ಗಟ್ಟುವಲ್ಲಿ ಸಕ್ಸಸ್ ಆದರು. ಒಟ್ಟಾರೆ ಈ ಓವರ್ನಲ್ಲಿ ಇಪ್ಪತ್ತೈದು ರನ್ಗಳು ಬಂದವು. ಅಭಿಷೇಕ್ ಪೋರೆಲ್ ಅವರನ್ನ Delhi Capitals ಪ್ಲೇಯಿಂಗ್ ಇಲೆವೆನ್ನಲ್ಲಿ ರಿಕಿ ಭೂಯಿ ಬದಲಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿಸಲಾಗಿತ್ತು. ತಂಡದ ನಂಬಿಕೆಯನ್ನ ಉಳಿಸಿಕೊಂಡ ಪೋರೆಲ್ ಕೇವಲ ಹತ್ತು ಎಸೆತಗಳಲ್ಲಿ ಮೂವತ್ತೆರಡು ರನ್ಗಳ ಇನ್ನಿಂಗ್ಸ್ ಕಟ್ಟಿದ್ರು. ಅವರ ಇನ್ನಿಂಗ್ಸ್ನಲ್ಲಿ ನಾಲ್ಕು ಬೌಂಡರಿ ಹಾಗೆ ಎರಡು ಸಿಕ್ಸರ್ಗಳು ಸಿಡಿದ್ವು. ಪಂಜಾಬ್ಗೆ ನೂರ ಎಪ್ಪತ್ತೈದು ರನ್ಗಳ ಗುರಿ ನೀಡಲಾಯಿತು. ಆದರೆ Sam Curran ಹಾಗೇನೆ ಲಿವಿಂಗ್ ಸ್ಟೋನ್ ಅವರ ಆಕರ್ಷಕ ಇನ್ನಿಂಗ್ಸ್ನಿಂದ ಪಂಜಾಬ್ ಈ ಪಂದ್ಯವನ್ನ ಗೆಲುವಿನ ಮೂಲಕ ತನ್ನದಾಗಿಸಿಕೊಳ್ತು.